ಏನಂತ ಅಮ್ಮ?
ಗೋಡೆ ಬೇಕಲ್ಲ.
ಊಟ ಮಾಡಿದ್ಯಾ?
ಏನ್ ಬರೀತಾರೆ?
ಎರಡನೇ ತಿಂಗಳಲ್ಲಿ ನಿಂಗೆ ಆಗಕ್ಕೆ ಬಂದಿತ್ತಂತಲ್ಲ ಪರ್ಮಿಷನ್, ಅದು ಆಗಲಿ ಮತ್ತೆ ಎರಡನೇ ತಿಂಗಳಲ್ಲಿ.
ಅದು ಅರ್ಧಕ್ಕೆ ಬಂದು ಅದಣ್ಣ, ಎರಡನೇ ತಿಂಗಳು ಡೇಟ್ ಕೊಟ್ಟಿದ್ರು, ಆದರೆ ಅದು ಅರ್ಧಕ್ಕೆ ನಿಂತ್ಕೊಳತ್ತೆ.
ಹ್ಞೂ ಹ್ಞೂ
ಉದ್ದೇಶ ಏನು ಅಂತ ಗೊತ್ತಾಗ್ತಾ ಇಲ್ಲ. ನೀವು ಮಾಡಿಸ್ಕೊಡ್ತೀನಿ ಹೋಗು, ನಾನು ತಲೆ ಕೆಡಿಸ್ಕೊಬೇಡ ಅಂತ ಹೇಳಿದೆ. ಎರಡನೇ ತಿಂಗಳ ತನಕ ಡೇಟ್ ಕೊಟ್ಟಿದ್ರು, ಆದರೆ ಅದು ಹಂಗೆ ನಿಂತ್ಕೊಳತೆ. ಇತ್ತ ಮುಂದಕ್ಕೂ ಬರ್ತಾ ಇಲ್ಲ, ಹಿಂದಕ್ಕೂ ಬರ್ತಾ ಇಲ್ಲ. ಅದೇ ವಿಚಾರ ನಾನು ಕೇಳ್ತಾ ಇರೋದು.
ಬರಿತೈತೆ.
ಒಂದೊಂದ್ಸತಿ ಆಗತ್ತೆ ಅನ್ಸುತ್ತೆ, ಒಂದೊಂದ್ಸತಿ ಆಗಲ್ಲ ಅನ್ಸುತ್ತೆ.
ಬರ್ತೈತಿ ಅಕ್ಷರ ಹೆಂಗ್ ಬರ್ತೈತಿ?
ನೀನೇ ಅವತ್ತು ಫೋರ್ಸ್ ಮಾಡಿದ್ರೆ ಆಗೋದು.
ಫೋರ್ಸ್ ಅಲ್ಲ, ಎಲ್ಲ ರೀತಿನೂ ಆಗೋಗೈತೆ. ಅವ್ರು ಡೇಟ್ ಕೊಟ್ಟಿದ್ರು ಎರಡನೇ ತಿಂಗಳು ಅಂತ, ಅದೇ ಅದು ಅರ್ಧಕ್ಕೆ ಪೆಂಡಿಂಗ್ ಆಗಿ ನಿಂತೈತೆ. ಅದು ನೀನು ಮಾಡಿಸ್ಕೊಡ್ತೀನಿ ಅಂತಲೇ ಹೇಳಿದ್ಯಾ, ನನಗೆ ಮಾಡಿಸ್ಕೊಡು. ನಾನು ಹರಕೆನೂ ಮಾಡ್ಕೊಂಡಿದ್ದೀನಿ ಅದು ಉದ್ದೇಶಕ್ಕೆ, ನಾನು ಮಾಡೇ ಮಾಡ್ತೀನಿ. ಅದು ಇಷ್ಟು ಇಸ್ಕೊಳ್ಳೋಕೆ ಆಗುತ್ತೆ ಅಂತ ಮಾಡಿಸ್ಕೊಡು.
ಉಗಾದಿ ಅಮಾವಾಸ್ಯೆಗೆ ಬಂದು.